ಮಗು ಕೊಂದ ಆರೋಪಿಗಳ ಬಂಧನ: ಎಸ್ಪಿ. ಹಣಕಾಸಿನ ವಿಚಾರದಲ್ಲಿ ಎರಡು ಕುಟುಂಬಗಳ ನಡುವೆ ಜಗಳ ನಡೆದು ಮಗು ಕೊಲೆಯಾದ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಸೋಮವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬುರ್ಲಟ್ಟಿ ಗ್ರಾಮದಲ್ಲಿ ಇಬ್ಬರ ನಡುವೆ ನಡೆದ ಜಗಳದಲ್ಲಿ ಮಗುವಿನ ಕುತ್ತಿಗೆಯ ಮೇಲೆ ಕಾಲಿಟ್ಟು ಕೊಲೆ ಮಾಡಿದ್ದಾರೆಂದು ಎಂದರು. ವರದಿ Vittal Bhajantri, U K first news, Belagavi.
ಮನೆಗೆ ಹೋಗ್ಬಿಟ್ಟು ಈ ವಿಚಾರವಾಗಿ ಕೇಳಲಿಕ್ಕೆ ಶುರು ಮಾಡಿದಾಗ ಆ ವಿಚಾರದಲ್ಲಿ ಗಲಾಟೆ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಈ ಅಕ್ಯೂಸ್ಡ್ ಕಡೆಯವರು ನೇಮ್ಲಿ ಜ್ಯೋತಿಬಾ, ಯುವರಾಜ್ ಮತ್ತು ದೇವ್ ದೇವರಾಜ್ ಅಂತ ಹೇಳಿ, ಈ ಜ್ಯೋತಿಬಾ, ಯುವರಾಜ್ ಮತ್ತು ದೇವರಾಜ್, ಜ್ಯೋತಿಬಾ ನಲವತ್ತು ವರ್ಷ, ಯುವರಾಜ್ ಮತ್ತು ದೇವರಾಜ್ ಇಪ್ಪತ್ತ್ಮೂರು ಇಪ್ಪತ್ತಾರು ವರ್ಷ, ಅವರಿಬ್ಬರು ಮಕ್ಕಳು.
ಜ್ಯೋತಿಬಾ.
ಇವರು ಆ ಗಲಾಟೆಯಲ್ಲಿ ಮಗು ಕೆಳಗಡೆ ಬಿದ್ದಿರುತ್ತೆ. ಮಗುನ ತುಂಬ ಕೆಟ್ಟ ರೀತಿಯಲ್ಲಿ ಆ ಮಗುವಿನ ಕುತ್ತಿಗೆ ಮೇಲೆ ಕಾಲಿಟ್ಟು ಮಗುವಿನ ಸಾವಿಗೆ ಕಾರಣರಾಗ್ತಾರೆ. ತಕ್ಷಣ ಈ ಒಂದು ಕಂಪ್ಲೇಂಟ್ ಮೇಲೆ ನಮ್ಮವರು ಎಫ್ I R ದಾಖಲಿಸ್ಕೊಂಡು ಆರೋಪಿಗಳನ್ನ ನಮ್ಮ ವಶಕ್ಕೆ ನೆನ್ನೆ ತೆಗೆದುಕೊಂಡಿದ್ದಾರೆ. ತೆಗೆದುಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅವರನ್ನ ಹೆಚ್ಚಿನ ವಿಚಾರಣೆಗೆ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಪೊಲೀಸ್ ವಿಚಾರಣೆ ನಡೀತಾ ಇದೆ. ಕಾನೂನು ಪ್ರಕಾರ ಮುಂದಿನ ಕ್ರಮಗಳು ನಡೆಯುತ್ತವೆ.
ಬರೀ ಹಣಕಾಸಿನ ವಿಚಾರ ಅಷ್ಟೇ ಇತ್ತ?
ಹಣಕಾಸಿನ ವಿಚಾರ.
ಹಾಂ, ಎಷ್ಟು ಏನು ಅಂತ ಅಮೌಂಟ್?
ಐದು ಲಕ್ಷದ ದುಡ್ಡಿನ ವ್ಯವಹಾರ, ಅದಕ್ಕೆ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು. ಆ ವಿಚಾರದಲ್ಲಿ ಇವರಿಗೆ ನೋಟಿಸ್ ಕೂಡ ಬಂದಿತ್ತು
ಯಾರಿಗೆ? ಅಕ್ಯೂಸಿಂಗ್ ಸರ್?
ಅಕ್ಯೂಸ್ಡ್ ಕಡೆಯವರಿಗೆ. ಸೊ ಅದರ ಬಗ್ಗೆ ನೀವು ಯಾಕೆ ನಮಗೆ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರಿ ಅಂತ ಕೇಳಲಿಕ್ಕೆ ಈ ಪಾಟೀಲ್, ಕಾಲಾ ಪಾಟೀಲ್ ಅವ್ರ ಮನೆಗೆ ಇವರು ಹೋಗಿರ್ತಾರೆ. ಅಲ್ಲಿ ಈ ಹೃದಯ ವಿದ್ರಾವಕ ಘಟನೆ ಆಗಿರ್ತಕ್ಕಂಥದ್ದು.
ಇವ್ರು ಯಾಕೆ ಕೊಟ್ಟಿದ್ದು ಅಥವಾ ಏನಾದರೂ ಇದೆಯಾ ಸರ್? ದುಡ್ಡು ಇವ್ರಿಗೆ ಅವ್ರಿಗೆ ಯಾವ ಇದ್ರ ಮೇಲೆ ಕೊಟ್ಟಿದ್ದು ಅಂತ ಐದು ಲಕ್ಷ.
ಯಾ ಅದನ್ನು ನಾವು ಈಗ ಆಲ್ರೆಡಿ ತನಿಖೆ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಸ್ವಲ್ಪ ಈ ನಾವು ಆಲ್ರೆಡಿ ಅವ್ರ ಕೋರ್ಟಿಗೆ ಚೆಕ್ ಅದು ಸಬ್ಮಿಟ್ ಮಾಡಿರೋದ್ರಿಂದ ನಾವು ಕೋರ್ಟಿಂದ ಸರ್ಟಿಫೈಡ್ ದಾಖಲೆಗಳನ್ನ ಕೂಡ ನಾವು ಪಡಿತಾ ಇದ್ದೀವಿ, ಯಾವ ಕಾರಣಕ್ಕೆ ಅವ್ರದ್ದು ಪಿಟಿಷನ್ ಏನು ಹಾಕಿದ್ರು ಅಂತ ಹೇಳ್ಬಿಟ್ಟು.